ನೋಡಿ, ಇವಾಗ ಕಸ್ಟಮರ್ ಹತ್ರ ಎರಡು ಕೀ ಕಳೆದೋಗ್ಬಿಟ್ಟಿದೆ ರಿಮೋಟು.
ಕಳೆದೋದಾಗ ಏನು ಮಾಡಬೇಕು ನೋಡಿ. ಇವಾಗ ಗಾಡಿ ಹೊರಗಡೆ ತೊಗೊಂಡೋಗಿರ್ತೀವ, ಈ ರಿಮೋಟ್ ಏನಿದೆ ಕಳೆದೋಗ್ಬಿಡುತ್ತೆ. ಈ ರಿಮೋಟ್ ಕಳೆದೋದಾಗ ಏನು ಮಾಡಬೇಕು ಅಂತ ಹೇಳಿದ್ರೆ, ಮನೇಲಿರೋ ಇನ್ನೊಂದು ರಿಮೋಟ್ ತರಿಸ್ಕೊಂಡು ಆನ್ ಮಾಡ್ಕೊಳ್ಳೋಣ ಅಂದರೆ ಅದು ಕೂಡ ಕಳೆದೋಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು ಅಂತಂದರೆ, ಈ ಬಾರ್ ಕೋಡ್ ಕೊಟ್ಟಿರ್ತಾರಲ್ಲ ಕಂಪ್ನಿ ಕಡೆಯಿಂದ ಗಾಡಿ ಡೆಲಿವರಿ ತೊಗೊಳ್ಳೋ ಟೈಮಲ್ಲಿ, ಆ ಬಾರ್ ಕೋಡ್ನ ನೀವು ಮೊಬೈಲ್ನಲ್ಲಿ ಸೇವ್ ಮಾಡಿ ಇಟ್ಕೊಂಡಿರಬೇಕು ನಂಬರು. ಹಾಗೆ ಬಂದು ಮೊಬೈಲ್ ಮನೆಯಲ್ಲಿ ಕೂಡ ಇಟ್ಟಿರಬೇಕು ಅದನ್ನು. ಅಕಸ್ಮಾತ್ ಗಾಡಿ ಕೀ ಏನಾದರೂ ರಿಮೋಟ್ ಕಳೆದೋಗಿರೋ ಟೈಮ್ನಲ್ಲಿ ಈ ನಂಬರ್ನ ಹೊಡೆದು ಹೆಂಗೆ ಓಪನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಇವಾಗ ನೋಡೋಣ ಬನ್ನಿ.
ಫಸ್ಟ್ ಅವ್ರು ಕಸ್ಟಮರ್ ತೊಗೊಂಬರ್ಬೇಕು ಅಂತ ಹೇಳಿದ್ರೆ ಇದು ನಂಬರ್ ಹೊಡೆದ್ಬಿಟ್ಟು ಓಪನ್ ಮಾಡಿ ತೊಗೊಂಬರ್ಬೇಕಾಗುತ್ತೆ ಅವರು, ಓಕೆನಾ? ಇದು ಯಾವ ಥರ ಅಂತ ಹೇಳಿದ್ರೆ, ಇದು ಲಾಂಗ್ ಪ್ರೆಸ್ ಮಾಡಬೇಕು. ಇಲ್ಲಿ ಬ್ಲಿಂಕ್ ಆಗ್ತಾ ಇರುತ್ತೆ ನಿಮಗೆ. ಬ್ಲಿಂಕ್ ಆಗ್ತಿರೋ ಟೈಮಲ್ಲಿ ಇದನ್ನು ಸ್ಟಾಪ್ ಮಾಡಬೇಕು. ಸ್ಟಾಪ್ ಮಾಡ್ಬಿಟ್ಟು ಇಲ್ಲಿ ನಂಬರ್ ಇರುತ್ತಲ್ಲ ಝೀರೋ, ಇದು ಹಾಗೆ ಬಿಡಬೇಕು. ಒನ್ ಟೈಮ್ ಬ್ಲಿಂಕ್ ಆದಮೇಲೆ ನೆಕ್ಸ್ಟ್ ನಂಬರ್ ಹೊಡಿಬೇಕು, ನಂಬರ್ ಟು ಆಯಿತಾ. ಅದಾದಮೇಲೆ ನೆಕ್ಸ್ಟ್ ಇನ್ನೊಂದು ಟೈಮ್ ಬ್ಲಿಂಕ್ ಆಗುತ್ತೆ. ಅದಾದಮೇಲೆ ಇದು ಏಯ್ಟ್ ಇದೆಯಲ್ಲ, ಏಯ್ಟ್ ಟೈಪ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ಆದಮೇಲೆ ಇವಾಗ ಬ್ಲಿಂಕ್ ಆಗುತ್ತೆ. ಇವಾಗ ಝೀರೋ ಇದೆಯಲ್ಲ, ಏನು ಟೈಪ್ ಮಾಡಬಾರ್ದು. ಇನ್ನೊಂದು ಟೈಮ್ ಬ್ಲಿಂಕ್ ಆಗೋ ತನಕ ವೆಯ್ಟ್ ಮಾಡಬೇಕು. ಇವಾಗ ನೋಡಿ ಬ್ಲಿಂಕ್ ಆಯಿತಾ. ಇವಾಗ ನೆಕ್ಸ್ಟ್ ಹೊಡಿಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ನೆಕ್ಸ್ಟ್ ಇವಾಗ ಇನ್ನೊಂದು ಟೈಮ್ ಬ್ಲಿಂಕ್ ಆದಮೇಲೆ ನೆಕ್ಸ್ಟ್ ನಂಬರ್ ಹೊಡಿಬೇಕು. ನೆಕ್ಸ್ಟ್ ಅದಾದಮೇಲೆ ಇವಾಗ ಟೂ. ನೆಕ್ಸ್ಟ್ ಇವಾಗ ಆಯ್ತಾ ಇದು. ಇದಾದ್ಮೇಲೆ ನೋಡಿ ಇವಾಗ ಟಕ್ ಅಂತ ಸೌಂಡ್ ಬಂತ ಇಲ್ಲಿ. ಇದಾದ್ಮೇಲೆ ಇದು ಈ ಥರ ಇರುತ್ತೆ. ಅವಾಗ ಇದನ್ನ ಆನ್ ಮಾಡ್ಕೋಬೇಕು. ಇವಾಗ ಆನ್ ಮಾಡ್ಕೊಂಡ್ರೆ ನಿಮಗೆ ಆರಾಮಾಗಿ ಗಾಡಿ ಸ್ಟಾರ್ಟ್ ಆಗುತ್ತೆ. ಮತ್ತು ಇದಾದ್ಮೇಲೆ ಏನಂತ ಹೇಳಿದ್ರೆ, ನಿಮಗೆ ಕೀ ಆಫ್ ಮಾಡಿದ್ರು ಕೂಡ ಇದನ್ನ ಆರು ನಿಮಿಷ ಹೀಗೆ ಇರುತ್ತೆ. ಆರು ನಿಮಿಷ ಹೀಗೆ ಇರುತ್ತೆ. ಆರು ನಿಮಿಷದೊಳಗಡೆ ನೀವು ಯಾವಾಗ ಬೇಕಾದ್ರೂ ಆನ್ ಮಾಡ್ಬೋದು, ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಮೂವ್ ಮಾಡ್ಕೋಬೋದು, ಮತ್ತೆ ಆಫ್ ಮಾಡ್ಬೋದು. ಬಟ್ ಆರು ನಿಮಿಷ ಮಾತ್ರ ಇರುತ್ತೆ ಟೈಮ್ ನಿಮಗೆ ಅದು ಆ ಪೀರಿಯಡು. ಅದಾದ್ಮೇಲೆ ನೆಕ್ಸ್ಟ್ ನಿಮಗೆ ಲಾಂಗ್ ಪ್ರೆಸ್ ಏನಾದರೂ ಮಾಡಿಬಿಟ್ರೆ ಮತ್ತೆ ಲಾಕ್ ಆಗಿಬಿಡುತ್ತೆ ಅದು. ಮತ್ತೆ ಲಾಕ್ ಆದ್ಮೇಲೆ ನೀವು ಇದನ್ನ ಪ್ರೆಸ್ ಮಾಡಿದ್ರು ಕೂಡ ಏನು ವರ್ಕ್ ಆಗಲ್ಲ ನಿಮಗೆ. ಮತ್ತೆ ಲಾಂಗ್ ಪ್ರೆಸ್ ಮಾಡಿಬಿಟ್ಟು ನಿಮಗೆ ಸೇಮ್ ಇವಾಗ ಹೇಳ್ಕೊಟ್ನಲ್ಲ ಅದೇ ಪ್ರೊಸೆಸ್ ಮಾಡಬೇಕಾಗುತ್ತೆ. ಅದು ಮಾಡಿದರೆ ಮಾತ್ರ ನಿಮಗೆ ಮತ್ತೆ ಓಪನ್ ಆಗುತ್ತೆ, ಇಲ್ಲ ಅಂತಂದರೆ ಓಪನ್ ಆಗಲ್ಲ ಅದು.